ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ತುಂಬ ಕಡಿಮೆ ಸಾಮಗ್ರಿ, ಕಡಿಮೆ ಸಮಯದಲ್ಲಿ ಒಳ್ಳೆ ಫಿಶ್ ಫ್ರೈ ಮಾಡ್ಕೋಬೋದು. ಇದು ತಿಳಿಸಾರು, ಬೇಳೆ ಸಾರು ಜೊತೆಗೆ ಸಖತ್ತಾಗಿರುತ್ತೆ. ಇಲ್ಲಿ ನಾನು ಅರ್ಧ ಕೆಜಿ ಫಿಶ್ ತೊಗೊಂಡಿದ್ದೀನಿ. ತೊಳೆದು ಉಪ್ಪು ನೀರಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿರೋದು. 2 ಟೇಬಲ್ ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, 1 ಟೀ ಚಮಚದಷ್ಟು ಮೆಣಸಿನ ಪುಡಿ, 1 ಟೀ ಚಮಚ ಹಳದಿ ಪುಡಿ, 1 ಟೀ ಚಮಚ ಜೀರಿಗೆ ಪುಡಿ, 1 ಟೀ ಚಮಚ ಧನಿಯಾ ಪುಡಿ ಮತ್ತು 1 ಟೀ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ ಆಮೇಲೆ ಟೇಸ್ಟ್ ನೋಡಿ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಒಂದು ನಿಂಬೆಹಣ್ಣು, ಮೀಡಿಯಮ್ ಗಾತ್ರದ ನಿಂಬೆಹಣ್ಣು ಹಿಂಡ್ಕೊಳ್ತಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಕಡಿಮೆನೇ ಹಿಂಡ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಹಿಂಡ್ಕೋಬೋದು, ಬೇಕಾದ್ರೆ ರುಚಿ ನೋಡಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಪೇಸ್ಟ್ ಮಾಡ್ಕೊಳ್ಳಿ, ಅದು ಕಚ್ಚಕ್ಕಾಗೋಷ್ಟು. ಈ ಹಂತದಲ್ಲಿ ಒಂದು ಚೂರು ತೊಗೊಂಡು ಟೇಸ್ಟ್ ನೋಡಿ ಉಪ್ಪು ಮತ್ತು ಹುಳಿನ ಸರಿ ಮಾಡ್ಕೋಬೋದು. ಈಗ ಇದಕ್ಕೆ ಫಿಶ್ಶಿಗೆಲ್ಲ ಚೆನ್ನಾಗಿ ಹಚ್ಚಿ ತಕ್ಷಣಕ್ಕೂ ಮಾಡ್ಕೋಬೋದು. ಹಿಟ್ಟರು ಮಸಾಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಎಲ್ಲದಕ್ಕೂ ಕ್ಲೀನಾಗಿ ಹಚ್ಕೋಬೇಕು. ಇದ್ರ ರುಚಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡ್ಕೊಂಡು ತಿಂದರೆ ನಿಮಗೆ ಗೊತ್ತಾಗುತ್ತೆ ನಾನು ಹೇಳಿದ ನಿಜ ಅಂತ. ಎಲ್ಲ ಫಿಶ್ಗೂ ಮಸಾಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ತವಾದಲ್ಲಿ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದೆರಡು ಎಸಳು ಕರಿಬೇವು ಹಾಕಿ. ಈ ಕರಿಬೇವು ತುಂಬ ಇಂಪಾರ್ಟೆಂಟು, ಇದ್ರದ್ದು ಪರಿಮಳನೇ ಇನ್ನೂ ಹೆಚ್ಚಿಗೆ ರುಚಿ ಕೊಡೋದು. ಅದರ ಮೇಲೆ ಫಿಶ್ ಹಾಕಿ ಫ್ರೈ ಮಾಡಬೇಕು. ಒಂದು ಕಡೆ ಫ್ರೈ ಆದಮೇಲೆ ಮತ್ತೆ ಏನು ಸ್ವಲ್ಪ ಮಸಾಲೆ ಉಳಿದಿದ್ರೆ ಡಬಲ್ ರೋಸ್ಟ್ ಮಾಡ್ಕೋಬೋದು, ಇನ್ನೂ ಟೇಸ್ಟ್ ಡಬಲ್ ಆಗುತ್ತೆ. ಇದು ಮಸಾಲೆನೆಲ್ಲ ಆ ಕಡೆ ಈ ಕಡೆ ಹಚ್ಚಿ ಒಂದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ನೋಡಿ ಈ ಥರ ಸಖತ್ತಾಗಿರೋ ಫಿಶ್ ರೆಡಿ ಆಗುತ್ತೆ. ಎಷ್ಟು ಈಸಿ ಅಲ್ವಾ? ಇಷ್ಟು ಸಿಂಪಲ್ ಮಸಾಲದಲ್ಲಿ ಇಷ್ಟು ಸಿಂಪಲಾಗಿ ಮಾಡ್ಕೊಳ್ಳೋಂಥ ಫಿಶ್ ನೀವು ಮಾಡಿ ಹೇಗಿದೆ ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ.